ಶೋಷಿತರ ಜಾಗೃತಿ ಸಮಾವೇಶ ದಿನಾಂಕ 28/1/2024 ಭಾನುವಾರ ಚಿತ್ರದುರ್ಗದಲ್ಲಿ ಜಾಗೃತಿ ಸಮಾವೇಶ ಇದೆ. ಆ ಸಮಾವೇಶಕ್ಕೆ ಮೊದಲೇ ಮೈಸೂರು ವಿಭಾಗದಿಂದ ಒಂದು ಪೂರ್ವಭಾವಿ ಸಭೆನ ನಾಳೆ ಆಯೋಜನೆ ಮಾಡಿದ್ದೀವಿ. ಕಾರ್ಯಕ್ರಮದ ಉದ್ದೇಶ ಏನು, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು 2013ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಕೊಟ್ಟಂಥ ಕಾಂತರಾಜ್ ವರದಿಗೆ ಇದು ಮಾಡಿದರು. ಆ ವರದಿ ಈಗ ಬಂದಿದೆ. ಆ ವರದಿ ಹಿಂದೆಯೇ ಬಂದಿತ್ತು. ಹಿಂದೆ ಇದ್ದ ಸರ್ಕಾರಗಳು ಯಾವುದನ್ನು ಸುಧಾ ಆ ಕಾಂತರಾಜ್ ವರದಿಯನ್ನು ತಗೊಳ್ಳಿಲ್ಲ. ಈಗ ನಾವೆಲ್ಲ ಸೇರಿ ಶೋಷಿತ ವರ್ಗ ಮತ್ತು ಹಿಂದುಳಿದ ವರ್ಗದವರು ಎಲ್ಲರೂ ಸೇರಿ ಆ ಕಾಂತರಾಜ್ ವರದಿಯನ್ನು ತೊಗೊಂಡಿದ್ದೇನೆ, ಯಥಾವತ್ತಾಗಿ ಮಾಡಬೇಕು ಅಂತೇಳಿದ್ದೇನೆ. ಒಂದು ಆ ಥರ 6 ಬೇಡಿಕೆಗಳಿದೆ, ಅದರಲ್ಲಿ ಕಾಂತರಾಜು ವರದಿನೂ ಒಂದು. ಎಲ್ಲ ಸಮಾಜದ ಜನಾಂಗದ ಹಿಂದುಳಿದ ಶೋಷಿತ ವರ್ಗದ ಸಮಾಜದ ಅಧ್ಯಕ್ಷರುಗಳು ಮತ್ತೆಲ್ಲರಿಗೂ ಬರ್ತಾರೆ. ಮತ್ತು ಮೈಸೂರು ಜಿಲ್ಲೆಗೆ ಮಾತ್ರ ನಾವು ಈಗ ಇದನ್ನು ಪೂರ್ವಭಾವಿ ಸಭೆ ಕರೆದಿ. ಸಮಾವೇಶ 28/1/2024ರಂದು ಚಿತ್ರದುರ್ಗದಲ್ಲಿ ನಡೆಯೋದು. ಈ ಸಮಾವೇಶಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಮತ್ತು ಅದೇ ರೀತಿ 28/1/2024ರಂದು ನಡೀತಂಥ ಜಾಗೃತಿ ಸಮಾವೇಶಕ್ಕೂ ಚಿತ್ರದುರ್ಗದಲ್ಲಿ ತಾವೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಜಾಗೃತಿ ಸಮಾವೇಶದ ಪೂರ್ವಭಾವಿ ಸಭೆಯನ್ನು ನಾಳೆ ನಮ್ಮ ಸಿದ್ಧಾರ್ಥ ನಗರದಲ್ಲಿರುವಂಥ ಕನಕ ಭವನದಲ್ಲಿ ಏರ್ಪಡಿಸಿದ್ದೇವೆ. ಅಲ್ಲಿ ಸಾಮಾನ್ಯ ಈಗ ನಾವು ಆಗಲೇ ಎಚ್ ಡಿ ಕೋಟೆ, ನಂಜನಗೂಡು, ಪಿರಿಯಾಪಟ್ಟಣ, ಹುಣಸೂರು, ನರಸೀಪುರ ಎಲ್ಲ ತಾಲೂಕಿನಿಂದಲೂ ಎಲ್ಲ ಜನಾಂಗದವ್ರುವೆ, ಶೋಷಿತ ಜನ ಯಾರ್ಯಾರಿದ್ದಾರೆ ಆ ಜನಾಂಗದವ್ರನ್ನ ನಾಳೆ ನಾವೆಲ್ಲ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ವಿ, ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾಳೆಗೆ ಸ್ವಲ್ಪ ಹೆಚ್ಚು ಕಮ್ಮಿ 11 ಗಂಟೆಗೆ ಎಲ್ಲ ಬರ್ಮಾಡೋಕೆ ಮಾಡಿದ್ದೀವಿ. ಅವರೆಲ್ಲ ಬರ್ತಾರೆ. ಅವರೆಲ್ಲ ಬಂದಾಗ ನಾವು ಅವ್ರ ಜೊತೆಲ್ಲ ಸಂಘಟನೆ ಮಾಡಿ 28ನೇ ತಾರೀಕು 1ನೇ ತಿಂಗಳು ಅದನ್ನು ಚಿತ್ರದುರ್ಗ ಸಮಾವೇಶಕ್ಕೆ ಈ ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಆಗ ನಾವು ಎಲ್ಲ ಹೋಗ್ಬಿಟ್ಟು ಜನ ಹೋಗ್ಬಿಟ್ಟು ಅದೊಂದು ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ತೀವಿ.